ಕೇಳ್ಕೊಳ್ತೀನಿ. ನಮ್ಮ ರಂಗಾಯಣ ರಘು ಅವರ ಧರ್ಮಪತ್ನಿ ಹಾಗೆ ಅವರ ಮಗಳು ಚುಕ್ಕಿ, ಚುಕ್ಕಿ. ದಯವಿಟ್ಟು ಆಸೀನರಾಗಬೇಕಾಗಿ ಕೇಳ್ಕೊಳ್ತೀನಿ ಸರ್. ರಂಗಭೂಮಿ ಕಲಾವಿದರಾಗಿಯೂ ಸೈ, ಕನ್ನಡ ಚಲನಚಿತ್ರರಂಗದಲ್ಲಿ ನಟರಾಗಿಯೂ ಸೈ. ಅವರಲ್ಲಿ ತುಂಬಾ ಇಷ್ಟಪಡುವಂತಹ ವಿಚಾರ ಅಂತ ಹೇಳಿದ್ರೆ, ರಂಗಾಯಣ ತಂಡದಲ್ಲಿರ್ಬೇಕಾದ್ರೆ ಸಾಕಷ್ಟು ಊರುಗಳನ್ನೆಲ್ಲ ಸುತ್ತಾಡ್ತಾ ಇದ್ರಂತೆ. ಹಾಗೆ ಪ್ರತಿ ಊರು ನೀರಿನ ಜೊತೆಗೆ ಆ ಹಳ್ಳಿಯ, ಆ ಊರಿನ ಸೊಗಡನ್ನ ಆಸ್ವಾದಿಸ್ತಾ ಪ್ರತಿ ಪಾತ್ರದಲ್ಲೂ ಅವರು ನಟಿಸಿರುವಂತಹ ಪ್ರತಿ ಭಾಷೆಯನ್ನ ತರುವಂತಹ ಒಂದು ಪ್ರಯತ್ನ ಮಾಡಿದ್ದಾರೆ. ಡೈರೆಕ್ಟರ್ಸ್ ಆಕ್ಟರ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಅವರಿಗೆ ಮನಪೂರ್ವಕವಾಗಿ ಸನ್ಮಾನವನ್ನ ಮಾಡ್ತಾ, ಸಾಕಷ್ಟು ಯಶಸ್ಸು, ಆಯಸ್ಸು, ಆರೋಗ್ಯ, ಸಂಪತ್ತು, ಐಶ್ವರ್ಯ ಎಲ್ಲವೂ ಸಿಗಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. shakahaari ತಂಡದಿಂದ ಈ ವಿಶೇಷವಾದಂತಹ ಬಿರುದು ಅಭಿನಯಾಸುರ ರಂಗಾಯಣ ರಘು.